ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ತಾಲೂಕು ಕಚೇರಿಯ ಆವರಣದಲ್ಲಿ Vishwakarma Jayanthi ಪ್ರಯುಕ್ತ ತಾಲೂಕು ಆಡಳಿತದ ವತಿಯಿಂದ ಸರಳವಾಗಿ ಗ್ರೇಡ್ ಟು ತಹಸೀಲ್ದಾರ್ ಪ್ರಭಾಕರ್ ಅವರ ನೇತೃತ್ವದಲ್ಲಿ ತಾಲೂಕು ವಿಶ್ವಕರ್ಮ ಸಮುದಾಯದ ಅಧ್ಯಕ್ಷ ತಿಪ್ಪಸಂದ್ರ ಪ್ರಕಾಶ್ ಅವರ ಸಹಕಾರದಲ್ಲಿ ಉಪಾಧ್ಯಕ್ಷ ಕುದೂರು ನಾಗೇಂದ್ರ, ಕಾರ್ಯಾಧ್ಯಕ್ಷ ಮತ್ತಿಕೆರೆ ಮಲ್ಲೇಶ್, ಖಜಾಂಚಿ ಹೊಸಪೇಟೆ ಮೂರ್ತಿ, ಗೌರವಾಧ್ಯಕ್ಷ ಮಂಜುನಾಥ್ ಹಾಗೂ ಮುಖಂಡರುಗಳಾದ ಲೋಕೇಶ್, ಎಚ್ ಎಸ್ ಮೂರ್ತಿ, ಅಪ್ಪಯ್ಯ, ದಯಾನಂದ್, ಅಪ್ಪಾಚಾರ್, ಕುದೂರು ಪ್ರಕಾಶ್, ಮರೂರು ನರಸಿಂಹಮೂರ್ತಿ, ಕುದೂರು ಆನಂದ್, ರಂಗನಾಥಾಚಾರ್ ರವರುಗಳು ಸೇರಿ ವಿಶ್ವಕರ್ಮರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ ವಿಶ್ವಕರ್ಮ ಜಯಂತಿಯನ್ನು ಆಚರಿಸಿದರು.
ಫಲಪ್ರಃ ವಿಶ್ವಮಾತಾ ಪಿತಾ ಚೈವ ವಿಶ್ವಬ್ರಹ್ಮ ನಮೋಸ್ತೆ. ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದದಾತಿ ಮಧೋ ವ್ಯಾಸ ಇತ್ಯರ್ಥ ಬ್ರಾಹ್ಮಣ ಉಪಹರತಿ ಏಕದೈವ ಯಜಮಾನಂ ಆಯುಷ್ಯೇಜೋ ದದಾತಿ. ಕರ್ಪೂರಮಂಗಳನೀರಾಜनं ದರ್ಶಯಾಮಿ. ಯೋ ಮಾಂ ವಿಶ್ವಂ ಪುಷ್ಪವಾನ್ ಪ್ರಜಾವಾನ್ ಪಶೂನಾಂ ಭವತಿ ಯ ಏವಂ ವೇದ ಯೋ ವಾ ಆಯತನಂ ವೇದ ಆಯತನವಾನಂ ಭವತಿ. ಓಂ ರಾಜಾಧಿರಾಜಾಯ ಪ್ರಾಸಸಾಯನೆ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಶ್ರೀ ವೇದೋಕ್ತಮಂತ್ರಪುಷ್ಪಾಣಿ ಸಮರ್ಪಯಾಮಿ. ಧ್ಯಾನ
ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ.
ಶರಣಾಗತ ಶರಣಂ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯೇನ ರಕ್ಷ ರಕ್ಷ ಜಗತ್ಪತೆ. ಶ್ರೀ ದೇವಶ್ರೀ ವಿಶ್ವಕರ್ಮಾಭ್ಯೋ ನಮಃ. ಆತ್ಮಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ.
ತಾಲೂಕು ಆಡಳಿತ ಮತ್ತು ವಿಶ್ವಕರ್ಮ ಸಮುದಾಯದ ವತಿಯಿಂದ ಇವತ್ತು ಆದಿಗುರು ವಿಶ್ವಕರ್ಮರ ಜಯಂತ್ಯುತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಡೆಪ್ಯೂಟಿ ತಹಸೀಲ್ದಾರರಾದಂಥ ಪ್ರಭಾಕರ್ ಸರ್ ಅವರು ಉಪಸ್ಥಿತರಿದ್ದಾರೆ. ಪೂಜೆಯ ಮಹತ್ವವನ್ನು ಮತ್ತು ವಿಶ್ವಕರ್ಮರ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ ಸರ್.
ಈ ದಿನ ನಮ್ಮ ತಾಲೂಕು ಕಚೇರಿಯಲ್ಲಿ ಸರ್ಕಾರದ ಆದೇಶದ ಮೇರೆಗೆ ಇವತ್ತು ವಿಶ್ವಕರ್ಮರ ಜಯಂತಿಯನ್ನು ಸಮುದಾಯದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಇರ್ಬೋದು ಹಾಗೂ ಸಮುದಾಯದ ಸದಸ್ಯರುಗಳು ಹಾಗೂ ಇಲ್ಲಿರ್ತಕ್ಕಂಥ ತಾಲೂಕು ಕಚೇರಿ ಸಿಬ್ಬಂದಿಯವರು ಹಾಗೂ ನಮ್ಮ ಪತ್ರಕರ್ತರ ಒಡಗೂಡಂತೆ ಈ ಒಂದು ಕಾರ್ಯಕ್ರಮವನ್ನು ಆಚರಿಸಲಾಗುತ್ತಿದೆ. ಈ ಒಂದು ಸಂದರ್ಭದಲ್ಲಿ ಏನು ಅಂದರೆ, ಸಾಮಾಜಿಕವಾಗಿ ನಾವು ಏನೆಲ್ಲ ಕೆಲಸ ಕಾರ್ಯಗಳನ್ನ ಮಾಡಬೇಕಾಗುತ್ತೆ ಅಂತ ಸಂದರ್ಭದಲ್ಲಿ ಭಾಳಷ್ಟು ವಸ್ತುಗಳು ಅವಶ್ಯಕ ಇರ್ತದೆ. ರೈತನಿಗೆ ನೇಗಿಲಿರ್ಬೋದು, ಮನೆಯಲ್ಲಿ ಕೆಲಸ ಮಾಡುವಂಥ ಮನೆಯಲ್ಲಿ ಕರಕುಶಲ ವಸ್ತುಗಳು ಬೇಕಾಗ್ತವೆ. ಹಾಗಾಗಿ ಆಯಾ ಗುಂಪುಗಳಿಗೆ ಸಂಬಂಧಪಟ್ಟಂತೆ ಈ ಥರ ವಸ್ತುಗಳು ಬೇಕಾಗ್ತದೆ. ಅದೇ ಥರ ದೇವತೆಗಳ ಒಂದು ಇದರಲ್ಲಿ ಅವರಿಗೆ ಆಯುಧಗಳು ಮತ್ತು ಕಿರೀಟಗಳಿರ್ಬೋದು, ಇಂಥದನ್ನೆಲ್ಲ ಮಾಡಿಕೊಡ್ತಕ್ಕಂಥ ಒಬ್ಬರು ಬೇಕಾಗಿತ್ತು. ಅಂತಹ ಸಂದರ್ಭದಲ್ಲಿ ಬಂದಂಥವರೇ ನಮ್ಮ ವಿಶ್ವಕರ್ಮರು. ಇವರು ದೇವತೆಗಳಿಗೆ ಏನೆಲ್ಲ ಆಯುಧಗಳಿರ್ಬೋದು ಇಂಥದನ್ನೆಲ್ಲ ಸೃಷ್ಟಿ ಮಾಡಿಕೊಟ್ಟು ಅವರ ಒಂದು ಏನು ಪ್ರಖರತೆ ಇರುತ್ತೆ, ಇದನ್ನು ಸಾಧಿಸಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥದ್ದು. ಹೀಗಾಗಿ ದೇವತೆಗಳ ಪುರಾಣಗಳಲ್ಲಿ ಈ ಒಂದು ವಿಚಾರ ಕಂಡು ಬರ್ತಾ ಹೋಗ್ತದೆ. ಈ ಹಾಗಾಗಿ ಇವತ್ತು ಅವರ ಇದು ಈ ಒಂದು ವಿಶ್ವಕರ್ಮರು ಕರಕುಶಲ ಕರ್ಮಿಗಳಿರ್ಬೋದು ಹಾಗೂ ವಾಸ್ತುಶಿಲ್ಪಿಗಳು ಇವರಿಗೆ ಪ್ರಧಾನವಾಗಿ ಇರ್ತಕ್ಕಂಥ ದೇವತೆ ಆಗಿರ್ತಾರೆ ಇವರು. ಹಾಗಾಗಿ ಈ ಒಂದು ಜಯಂತಿಯನ್ನು ನಾವು ಈ ಒಂದು ಸಂದರ್ಭದಲ್ಲಿ ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಹಾಜರಿರ್ತಕ್ಕಂಥ ಎಲ್ಲರಿಗೂ ಶುಭವನ್ನು ಕೋರ್ತಾ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೇನೆ. ನಮಸ್ಕಾರಗಳು.
ಪುರಾಣದಲ್ಲಿ ಬರ್ತಕ್ಕಂಥ ಆವಂತಿಕ, ಅಯೋಧ್ಯೆ, ಸ್ವರ್ಣಲಂಕೆ, ಇಂದ್ರಪ್ರಸ್ಥ, ಹಸ್ತಿನಾವತಿ, ಮಥುರಾ, ಕಾಶಿ, ದ್ವಾರಕೆ ಇವೆಲ್ಲವಲ್ಲಿ ಕೂಡ ನಗರಗಳನ್ನು ನಿರ್ಮಾಣ ಮಾಡಿದವರು ದೇವಶಿಲ್ಪಿಗಳಿವರು, ದೇವಾಲಯವನ್ನು ಕಟ್ಟಿದವರು, ವಿಗ್ರಹಗಳನ್ನು ನಿರ್ಮಾಣ ಮಾಡಿದವರು, ಜಗತ್ತಿನ ಮೊದಲ ಶಿಲ್ಪಿಗಳು ಅಂತಲೂ ಕೂಡ ವರ್ಣಿತವಾಗಿದೆ.
ದ್ವಾರಕೆ ಇವೆಲ್ಲ.
ಮತ್ತು ಆದಿಬ್ರಹ್ಮ ಅಂತಲೂ ಕೂಡ ಕರೆಸ್ಕೊಂಡಿದ್ದಾರೆ. ದೇವತೆಗಳಿಗೆಲ್ಲರಿಗೂ ಮುಖ್ಯರಾದವರು ಅಂತ ಮಾತಾಡಿದಂಥ ಪ್ರಭಾಕರ್ ಸರ್ ಅವರಿಗೆ ಧನ್ಯವಾದಗಳು. ಸೊ ಉಮೇಶ್ ರವರು ಸಮುದಾಯದ ಮುಖಂಡ ಪ್ರಕಾಶ್ ರವರು ಒಂದೆರಡು ಮಾತಾಡ್ಬೇಕಂತ ಕೇಳ್ಬೋದು.
ಎಲ್ಲ ಮಾಗಡಿ ತಾಲೂಕಿನ ಜನತೆಗೆ ಹಾಗೂ ಎಲ್ಲ ವಿಶ್ವಕರ್ಮ ಕುಲಬಾಂಧವರಿಗೆ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು. ಏನು ನಮ್ಮಲ್ಲಿ ಈ ವಿಶ್ವಕರ್ಮ ಅನ್ನೋದು ವಿಶ್ವ ಹುಟ್ಟಿದಾಗಿಂದನೂ ವಿಶ್ವಕರ್ಮ ಅನ್ನೋ ಹೆಸರು ಬಂದಿದೆ. ವಿಶ್ವಕರ್ಮರ ಒಂದು ಏನು ಈ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಈ ಜಯಂತಿಯಲ್ಲಿ ವಿಶ್ವಕರ್ಮ ಮಾಡದೇ ಇರುವಂತಹ ಕೆಲಸಗಳೇ ಇಲ್ಲ. ಏಕೆಂದರೆ ವಿಶ್ವಕರ್ಮ ರೈತರಿಂದ ಯೋಧರವರೆಗೂ ಹಾಗೂ ಎಲ್ಲ ಒಂದು ಏನು ಉಪಕರಣ ಪ್ರತಿಯೊಂದಕ್ಕೂ ವಿಶ್ವಕರ್ಮನ ಒಂದು ಆಶೀರ್ವಾದ ಇರಬೇಕು. ಆ ಆಶೀರ್ವಾದ ಎಲ್ರಿಗೂ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೂ ಈ ವಿಶ್ವಕರ್ಮನ ಜಯಂತಿಯಲ್ಲಿ ನಮಗೆ ಫಸ್ಟು ಏನು ಮುಖ್ಯವಾದದ್ದು ಅಂತ ಅಂದರೆ, ಎಲ್ಲ ಇಂಜಿನಿಯರು ಈ ಥರ ಎಲ್ಲ ಮೊದಲು ಯಾರು ಮೊಟ್ಟ ಮೊದಲ ಇಂಜಿನಿಯರ್ ಅಂತ ಏನು ಕರಿತೀವಿ, ನಮ್ಮ ವಿಶ್ವಕರ್ಮ ದೇವರಿಗೆ ಸಲ್ಲುವಂಥ ಒಂದು ಪದವಿಯಾಗಿದೆ. ಹಾಗೂ ಎಲ್ಲೇ ಯಾವುದೇ ಒಂದು ಮನೆ ಗೃಹಪ್ರವೇಶ ಆಗಲಿ, ಒಂದು ಏನಿಗೆ ಆಗಲೂ ಮೊದಲು ಆ ಒಂದು ಪಂಚಕಸ್ಬುಗಳಲ್ಲಿ ನಮ್ಮನ್ನು ಗುರುತಿಸ್ತಾರೆ. ಈ ವಿಶ್ವಕರ್ಮನ ಕೆಲಸ ಏನು ಅಂದರೆ ಪಂಚಕರ್ಮ ಕೆಲಸಗಳು ಅಂತ ಕರೀತಾರೆ. ಚಿನ್ನ ಬೆಳ್ಳಿ ಇರ್ಬೋದು, ಬಡಗಿ ಕೆಲಸ ಇರ್ಬೋದು, ಹಾಗೂ ಕುಲುಮೆ ಇರ್ಬೋದು, ವಿಗ್ರಹ ಇರಬೇಕು ಒಂದು, ಹಾಗೂ ಯಾವುದು ಪಂಚ ಕಸಬು ಕೆತ್ತನೆ ಕೆಲಸ. ಈ ಕೆಲಸಗಳಲ್ಲಿ ನಮ್ಮನ್ನು ಇಡೀ ಏನು ಪ್ರಪಂಚದಾದ್ಯಂತ ಏನಿದೆಯೋ ಈ ಕೆಲಸಗಳೆಲ್ಲ ನಮ್ಮ ವಿಶ್ವಕರ್ಮನ ಒಂದು ಕೈಯಿಂದ ಮೂಡಿರುವಂಥ ಕೆಲಸಗಳು. ಬಾದಾಮಿ ಆಗಲಿ, ಐಹೊಳೆ ಆಗಲಿ, ಪಟ್ಟದಕಲ್ಲಾಗಲಿ, ಏನು ಈ ಪ್ರಪಂಚದಲ್ಲಿ ಅತ್ಯುನ್ನತವಾಗಿ ನಾವು ಏನು ಸುಂದರವಾದ ಪ್ರಕೃತಿಯಲ್ಲಿ ಏನು ಕಾಣ್ತಿದ್ದೀವೋ ಅದು ವಿಶ್ವಕರ್ಮನ ಒಂದು ಕರಕುಶಲ ಕೊಡುಗೆ. ಹಾಗಾಗಿ ನಾವು ಎಲ್ರಿಗೂ ವಿಶ್ವಕರ್ಮನಿಗೆ ನಾವೆಲ್ಲ ನಮಿಸ್ ನಮಿಸುತ್ತಾ ನಮಗೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಈ ವಿಶ್ವಕರ್ಮ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ.
ಕಲೆ ಮತ್ತು ಸಂಸ್ಕೃತಿ, ಧರ್ಮವನ್ನು ಉಳಿಸುವಲ್ಲಿ ವಿಶ್ವಕರ್ಮ ಸಮುದಾಯದ ಪಾತ್ರ ಅನನ್ಯವಾದದ್ದು. ಕುಲಕಸುಬುಗಳು ಇವತ್ತು ಕಷ್ಟದಲ್ಲಿದೆ. ಹಾಗಾಗಿ ಸರ್ಕಾರದ ಸವಲತ್ತುಗಳು ಕೊಡುವಂಥದ್ದಿದ್ದಾಗ ಸಾಹೇಬ್ರವರು ವಿಶ್ವಕರ್ಮ ಸಮುದಾಯದ ಯಾವುದೇ ಅರ್ಜಿ ಬಂದರೂ ಕೂಡ ಕೃಪೆ ತೋರಿ ಸರ್ಕಾರದ ನೀತಿ ನಿಯಮ ಸವಲತ್ತುಗಳನ್ನು ಕರಡಿಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಬೇಲೂರು ಹಳೆಬೀಡನ್ನು ಕಟ್ಟಿದಂಥ ನಾಡೋಜ, ಬಿಲ್ಲೋಜ, ಡಂಕಣ, ಜಕಣಾಚಾರ್ಯರಂಥ ಮಹಾನ್ ವ್ಯಕ್ತಿಗಳು ಈ ಸಮುದಾಯದಿಂದ ಬಂದವರು. ಸೂರ್ಯಚಂದ್ರರಿರುವವರೆಗೂ ಕೂಡ ಕಲೆ ಮತ್ತು ಧರ್ಮ, ಸಾಹಿತ್ಯವನ್ನು ಉಳಿಸಿದಂಥ ಈ ಸಮುದಾಯಕ್ಕೆ ಬೆಲೆ ಇರುತ್ತೆ ಅಂತ ಪರಮಪೂಜ್ಯ ಪರಬ್ರಹ್ಮಣೆ ವಿಶ್ವಕರ್ಮರಿಗೆ ವಂದಿಸುತ್ತಾ ಅವರ ಆಚಾರ ವಿಚಾರಗಳನ್ನು ತಿಳ್ಕೊಳ್ಳೋಣ. ಮಕ್ಕಳಿಗೆ ನಮ್ಮ ಪೂರ್ವಿಕರ ಚರಿತ್ರೆಯನ್ನು, ಧರ್ಮವನ್ನು, ಸಂಸ್ಕೃತಿಯನ್ನು, ಪರಂಪರೆಯನ್ನು ತಿಳಿಸೋದ್ರ ಮೂಲಕ ವಿಶ್ವಕರ್ಮರು ನಮ್ಮ ಮನ ಮತ್ತು ಮನಸ್ಸಲ್ಲಿ ಮನೆಯಲ್ಲಿ ಮೂಡುವಂತಾಗಲಿ ಅಂತೇಳಿ ಸಮ ಇನ್ಯಾರು ಮಾತಾಡ್ತೀರ? ಈ ಸಮುದಾಯದವರಿಗೆ ಮತ್ತು ತಾಲೂಕು ಆಡಳಿತಕ್ಕೆ ಕೃತಜ್ಞತೆಗಳು. ಆದಿದೈವ ವಿಶ್ವಕರ್ಮರಿಗೆ ಜಯವಾಗಲಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.